ಏಪೋಜಿ ಝೋರತ್ತೆ ಅಂಗalle ಯಜರು ನಿಂತ ಬಿಟ್ರಲ್ಲ ಆ ಮಂದಿ ಅಡಡಕರೆ ಬಿಡ್ತಿರ್ಲಿ ಎಲ್ಲರೂ ಅಲ್ಲ ಕೊಡ್ರಿ ಇಲ್ಲೇ ಮಾಡಲೇ ಡ್ರೆಸ್ಮೇಲ್ ಮಾಡಬಾರ್ದ ಮಗನ ಡ್ರೆಸ್ಮೇಲ್ ಆತರ ನೇ ಯಾರ್ ಜಗದ್ಗಳಿಗೆ ಮಾಡಬಾರ್ದ ಡ್ರೆಸ್ಮೇಲ್ ಉಚ್ಚ್ವೆನ್ ಮಗನ ಒಪ್ಪಿ ಮರಕ್ಕೆ ತಪ್ತೇನೇ ಏನಾ ಅಂತ ಸ್ವಾಮಿ ಅಲ್ಲ ನಂದೇ ಏನಿದ್ರೋ ಲೈವ್ ಲೈವ್ ಸಾಂಗ್ಗಳು ಅದೀವಿ ನಾವು ಓ ಸೆಲೆಕ್ಟ್ ಮಾಡಿ ಇನ್ನ ಆದರಣ ನಮಸ್ಕಾರ ಮಾಡಬಾರ್ದ ಆಶೀರ್ವಾದ ಕೊಲೇ ಕೊತ್ತ ಕಳಿಬಾರ್ದು ಇವನ್ನ ನೀವೇನು ಅನ್ಕೊಂತೀರಿ ಎಲ್ಲ ಕತ್ ಮಕ್ಕಳ ಆಶೀರ್ವಾದ ನೋಡಿ ನೋಡ ಖರ್ಚು ಮಾಡಬೇಡ್ರಿ ಮತ್ತೆ ಮಾಡಿದ್ರೆ ಹೊತ್ತಿ ನೋಡಿ ಅವ್ನು ಬ್ಯಾರ ಇಟ್ಟು ಮನೆಯಾಗ ನಾ ಏನು ಕೊಟ್ಟಿರ್ತೀನಿ ಯಾವಾಗ ಕೊಟ್ಟರು ಅವ್ನು ತೆಗೆದು ಇಡ್ರಿ ಒಂದು ಆಸ್ತಿ ಆಗತ್ ಮಕ್ಕಳ ನಿಮ್ಮ ಮತ್ತೆಲ್ಲೇ ಟೂ ನನ್ನ ಮಗ ಬರೋದ ಬಿಟ್ಟು ನಮಸ್ಕಾರ ಎಲ್ಲ ಭಕ್ತಾದಿಗಳಿಗೆ ನಾನು ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿ ಸಿದ್ಧಕೊಳ್ಳ ಮಠ ಇವತ್ತು ಒಂದು ವಿಡಿಯೋನ ವೈರಲ್ ಮಾಡಿದ್ವಿ ಪೊಲೀಸರ ಒಂದು ದುಡ್ಡಿಸ್ಕೊಂಡು ನಮಸ್ಕಾರ ಮಾಡೋ ವಿಡಿಯೋ ಭಾಳ ವೈರಲ್ ಆಗಿದೆ ಅದರಲ್ಲಿ ಯಾವುದೇ ರೀತಿ ಅನ್ಯತೆ ಬಯಸಬಾರ್ದು ಯಾಕಂದರೆ ನಮ್ಮ ಮಠ ಮೊದಲಿಂದ ಪರಂಪರೆ ದುಡ್ಡು ಕೊಟ್ಟು ಆಶೀರ್ವಾದ ಮಾಡೋದು ಮೊದಲಿಂದ ಇದೆ ಅರವತ್ತು ವರ್ಷದಿಂದ ನಾವು ಒಂದು ದಿವ್ಸಕ್ಕೆ ದಾಸೋಹಕ್ಕೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳಿದ ಹಣವನ್ನು ನಾವು ಭಕ್ತರಿಗೆ ಕೊಟ್ಕೊಂಡು ಭಕ್ತರಲ್ಲಿ ಭಕ್ತರನ್ನ ಬೆಳೆಸುವಂಥ ಮಠ ಇದು ಹೀಗಾಗಿ ಅದರಲ್ಲಿ ಏನು ಅನ್ಯತೆ ಬಯಸಬಾರ್ದು ಅವು ಬಾದಾಮಿಯಲ್ಲಿ ನಾನು ಒಂದು ಕಾರ್ಯಕ್ರಮಕ್ಕೆ ಹೊಟ್ಟಾಗ ಅವರು ಅಲ್ಲಿ ಕರ್ತವ್ಯ ಮೇಲಿದ್ದಾಗ ಆ ಹುಡುಗ ಈಗೇನು ಮುಂದಿದ್ದೀನಲ್ಲ ಹುಡುಗ ನನ್ನ ಹತ್ರ ಬರ್ತಾಯಿದ್ದು ಮೊದಲಿಂದ ಹತ್ತು ವರ್ಷದಿಂದ ಅವ್ನು ನೋಡಿ ನಾನು ಗಾಡಿ ತೆರೆಪಿದೆ ತೆರಪಿಲೆ ಅವ್ರು ಬಂದು ಯಥರೀತಿ ಗುರುಗಳಿಂದ ನಮಸ್ಕಾರ ಮಾಡಿದ್ದೆ ಆ ಪ್ರಕಾರ ನಾನು ದುಡ್ಡು ಕೊಟ್ಟಿದ್ದೀನಿ ಅದರಲ್ಲಿ ಏನು ಅನೇಕ ಬಯಸ್ಬಾರ್ದು ಇದನ್ನು ದೊಡ್ಡ ಇಶ್ಯೂ ಮಾಡಿ ಸೋಷಿಯಲ್ ಮೀಡ್ಯಾದಲ್ಲಿ ವೈರಲ್ ಮಾಡೋದ್ರಾಗ ಏನು ಅರ್ಥ ಇಲ್ಲ ಯಾಕಂದರೆ ನಾವು ಅವ್ರಿಗೇನು ಲಂಚ ಕೊಟ್ಟಿಲ್ಲ ಮೊದಲಿಂದ ಅವರು ನಮ್ಮ ಮಠಕ್ಕೆ ನಡ್ಕೊಂಡು ಬಂದಿದ್ದಾರೆ ಅವ್ರೊಬ್ರಿಗೆ ಕೊಟ್ಟಿಲ್ಲ ನಾವು ದುಡ್ಡು ಈ ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡಿದು ಎಲ್ಲರಿಗೂ ದುಡ್ಡು ಕೊಟ್ಕೊಂಡು ಬಂದಿದ್ದೀವಿ ಸಿದ್ದರಾಮಯ್ಯವ್ರಿಗೂ ದುಡ್ಡು ಕೊಟ್ಟು ಆಶೀರ್ವಾದ ಮಾಡಿದ್ವಿ ಹಾಗೆಯೇ ಯಡಿಯೂರಪ್ಪ ಅವ್ರಿಗೆ ದುಡ್ಡು ಕೊಟ್ಟ ಆಶೀರ್ವಾದ ಮಾಡಿದೀವಿ ಅನೇಕ ಜನ ರಾಜಕಾರಣಿಗಳಿಂದ ಹಿಡಿದು ಪೊಲೀಸ್ ಇಲಾಖೆಯಿಂದ ಹಿಡಿದು ಪ್ರತಿಯೊಬ್ಬರಿಗೂ ಬಡವರಿಂದ ಹಿಡಿದು ದೊಡ್ಡವ್ರಿಗೆ ಕೂಡ ಆಶೀರ್ವಾದ ಮಾಡ್ಕೊಂಡು ಬಂದಿದ್ವಿ ಇವತ್ತಿಗೆ ಅವ್ರ ಮನೆಯಲ್ಲಿ ಇಟ್ಟು ಪೂಜೆ ಮಾಡುವಂಥ ಪರಂಪರೆ ಅದನ್ನು ಖರ್ಚು ಮಾಡಿದ್ರೆ ಪುರಂ ಇದೆ ಅದರಲ್ಲಿ ಯಾವುದೇ ರೀತಿ ಈ ರೀತಿ ವೈರಲ್ ಮಾಡಿ ಆ ಪೊಲೀಸ್ ಇಲಾಖೆಗೆ ಕಳಂಕ ತರುವಂಥದ್ದು ಮಾಡಬಾರ್ದು ಒಂದು ಮನವಿ ನಮ್ಮದು ಅದೇನೇ ಇದ್ದರೂ ಈ ಥರ ನಾನು ಕೂಡ ಹುಡುಗಗೆ ಹೇಳಿದೆ ಬಡಪ್ಪ ಡ್ರೆಸ್ ಮೇಲೆ ನಮಸ್ಕಾರ ಮಾಡಬೇಡ ಅಂತ ಹೇಳಿದೆ ನಾನು ಅವರ ಅವ್ರ ಭಾವನೆ ಅದು ನಮ್ಮ ಭಾರತ ಸಂಸ್ಕೃತಿ ಗುರುಗಳ ಕಂಡಾಗ ನಮಸ್ಕಾರ ಮಾಡೋದು ಅವ್ರ ಭಾವನೆ ಅದನ್ನು ದೊಡ್ಡ ಇಶ್ಯೂ ಮಾಡಿ ಅವರ ಒಂದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಹಾಕೋದು ಸರಿಯಲ್ಲ ಹೀಗಾಗಿ ಪೊಲೀಸ್ ಇಲಾಖೆ ಕೂಡ ಅವ್ರ ಮೇಲೆ ಯಾವುದೇ ರೀತಿ ಕ್ರಮ ಜರುಗಿಸಿದೆ ಅವ್ರ ಕುಟುಂಬಕ್ಕೂ ಅನ್ಯಾಯ ಆಗದಂಗೆ ತಾವೆಲ್ಲ ಅದನ್ನು ಗಮನಹರಿಸಿ ನೀವು ಕೂಡ ಭಕ್ತದಾಲಿಗೆ ವಿನಂತಿ ಇದನ್ನು ದೊಡ್ಡ ವಿಷಯ ಮಾಡಿ ಅದನ್ನು ದೊಡ್ಡ ಇಶ್ಯೂ ಮಾಡಬಾರ್ದಾಗಿ ನಮ್ಮ ಮಠದ ವತಿಯಿಂದ ತಮ್ಮಲ್ಲಿ ಆರೈಕೆ ಮಾಡ್ಕೊಳ್ತಾ ಇದ್ದೀನಿ ಜೈನ್